ನಾನು ಇಲ್ಲಿ ಇಟ್ಕೊಂತೀನಿ, ಇಲ್ಲಿ ನಾನು.
ಏನು ತಿಂಡಿ ತಿಂದಪ್ಪ ಗುಂಡಣ್ಣ? ಗುಂಡಣ್ಣರಮ್ಮ ಏನು ತಿಂಡಿ ತಿಂದಮ್ಮ?
ನಾವು ದೋಸೆ, ಪಟ್ಲಕಾಯಿ ಪಲ್ಯ ಎಲ್ಲ ಮಾಡಿ ತಿಂದ್ವಿ.
ಹೌದೇನು? ಪಡವಲ್ಕಾಯಿ ಪಲ್ಯ. ಗುಂಡಣ್ಣ, ನೀನೇನು ತಿಂದಪ್ಪ ತಿಂಡಿ? ಆನಂದ್ ಸೂರ್ಯ ಪಡವಲ್ಕಾಯಿ ಪಲ್ಯ, ದೋಸೆ ಎಲ್ಲ ತಿಂದು ಆಟ ಆಡ್ತಾ ಕುಂತೈತ್ ನಮ್ಮ ಆನಂದ್ ಸೂರ್ಯ. ನಮ್ಮ ಆನಂದ್ ಸೂರ್ಯ ಕುಂತೈತೆ ಆಟ ಆಡ್ಕೊಂಡು.
ನಮ್ಮ ಆನಂದ್ ಸೂರ್ಯ, ಪುಷ್ಪಜ್ಜಿ ಎಲ್ಲ ಪಟ್ಲಕಾಯಿ ಪಲ್ಯ, ದೋಸೆ ಎಲ್ಲ ತಿಂದವ್ರೆ. ಎಲ್ಲ ತಿಂದು ಆಟ ಆಡ್ತಾ ಕುತ್ಕೊಂಡವ್ರೆ ಇಬ್ರು. ನಾವು
ಅಮ್ಮ ಅಡುಗೆ ಮಾಡ್ತೈತೆ. ಇಂಚರಮ್ಮ ಪುಸ್ಸಜ್ಜಿನೂ ಗುಂಡ ಆಟ ಆಡ್ಕೊಂಡು ಕುತ್ಕೊಂತಾರೆ ಬೆಳಗ್ಗೆ ಎದ್ದು. ಗುಂಡರಮ್ಮ ತಿಂಡಿ ಮಾಡ್ತೈತೆ. ಆಮೇಲೆ ಪುಸ್ಸಜ್ಜಿ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತೈತೆ.
ಹೌದೇನು?
ಗುಂಡರಮ್ಮ ತಿಂಡಿ ಮಾಡ್ತೈತೆ ಬೆಳಿಗ್ಗೆ ಹೊತ್ನಾಗ. ಪುಸ್ಸಜ್ಜಿ ಮಧ್ಯಾಹ್ನ ಅಡುಗೆ ಮಾಡ್ತೈತೆ. ಈಗ ಪುಸ್ಸಜ್ಜಿ ಹೋಗ್ಬೇಕು, ಪಾತ್ರೆ ತೊಳೆದು ಎಲ್ಲ ಕೆಲಸ ಮಾಡ್ಬೇಕು. ಇವಾಗ ಹೋಗಿ ಅಡುಗೆ ಮಾಡಬೇಕು.
ಸರಿ ಸರಿ.
ಗುಡ್ಡು ತಿಂಡಿಯನ್ನು ಆಟ ಆಡ್ಕೊಂಡು ಮನೆಗೆ ಮತ್ತೆ ಕೆಲಸ. ಅಲ್ಲಿ ಕುಡ್ಬಿಟ್ಟು ಇನ್ನೊಂದು ಟ್ರಿಪ್ ಪಾಚ್ಕೊಂಬದೆ ಕೆಲಸ ಗುಂಡೊಂದು. ನಮ್ಮ ಆನಂದ್ ಸೂರ್ಯ ದೋಸೆ ಮಾಡಿತ್ತು ಅಜ್ಜಿ, ಪುಸ್ಸಜ್ಜಿ ಮಸಾಲೆ ದೋಸೆ ಮಾಡಿತ್ತು ಆಗ್ಲೇ ಎಲ್ಲ. ದೋಸೆ, ಪಡವಲ್ಕಾಯಿ ಪಲ್ಯ. ಅವ್ರ ಅಮ್ಮ ಪಡವಲ್ಕಾಯಿ ಪಲ್ಯ ಮಾಡಿತ್ತು ಇಂಚರಮ್ಮ, ಅಜ್ಜಿ ದೋಸೆ ಮಾಡಿತ್ತು. ಅಮ್ಮಂದು ಅಜ್ಜಿ ಎಲ್ಲ ದೋಸೆ ಪಲ್ಯ ತಿಂದು ತಿಂದು ಆಟ ಆಡ್ತಾ ಕುಂತೈತೆ ನಮ್ಮ ಆನಂದ್ ಸೂರ್ಯ. ನಮ್ಮ ಆನಂದ್ ಸೂರ್ಯ ಆಟ ಆಡ್ತಾ ಕುಂತೈತೆ, ಆಟ ಆಡ್ತಾ ಕುಂತೈತೆ ನಮ್ಮ ಆನಂದ್ ಸೂರ್ಯ. ದೋಸೆ ತಿಂದೈತೆ, ಪಡವಲ್ಕಾಯಿ. ಅಲ್ಲಲ್ಲ, ನಾಲ್ಗೆ ನೋಡಿ, ನಾಲ್ಗೆನೆ ಹೆಂಗೆ ತೋರಿಸ್ತೈತೆ. ಅಲ್ಲಡೆ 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 ಅಲ್ಲಡೆ. ಪುಸಜಿದ್ ನಾಲ್ಗೆ ಹೆಂಗಿರೋದು? ಪುಸಜಿದ್ ನಾಲ್ಗೆ ಹಂಗ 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 ಹಂಗ. ಸಾಕ್ ಬಿಡ ಮಾರಾಯ, ಸಾಕ್, ನಾಲ್ಗೆ ತೋರ್ಸಿದ್ ಸಾಕ್ ಬಿಡ ಮಾರಾಯ. ಅಲ್ಲಡ್ರಿ ಅಲ್ಲಡ್ರಿ.
ನಾಲ್ಗೆ ತಿನ್ಬೇಕು.
ನಾಲ್ಗೆನೆ ತೋರ್ಸಿದ್ದೆ ತೋರ್ಸಿದ್ದೇನೆ. ನಮ್ಮ ಆನಂದ್ ಸೂರ್ಯ, ನಮ್ಮ ಆನಂದ್ ಸೂರ್ಯ ಎದ್ಬಿಟ್ಟು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗೈತೆ. ಫ್ರೆಶ್ ಅಪ್ ಆಗಿ ಆಟ ಆಡ್ತಾ ಐತೆ ನಮ್ಮ ಆನಂದ್ ಸೂರ್ಯ. ಆನಂದ್ ಸೂರ್ಯ ಆಟ ಆಡ್ತಾ ಐತೆ. ಬಾ ಬಾ ಇಲ್ಲಿ ಆನಂದ್ ಸೂರ್ಯ, ಬಾರಪ್ಪ ಚಿನ್ನಿ, ಬಾ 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 ಇಲ್ಲಿ. ಹಾಯ್ ಆನಂದ್ ಸೂರ್ಯ, ಆನಂದ್ ಸೂರ್ಯ ಬಂತೆಲ್ಲಮ್ಮ ಆನಂದ್ ಸೂರ್ಯ. ನಮ್ಮ ಆನಂದ್ ಸೂರ್ಯ, ನಮ್ಮ ಆನಂದ್ ಸೂರ್ಯ ಎದ್ಬಿಡ್ತು, ಸ್ನಾನ ಮಾಡ್ಕೊಂಬಿಡ್ತು. ಸರಿ, ಕ್ರೀಮ್ ಹಾಕ್ಕೊಂಬಿಡ್ತು, ಎಲ್ಲ ಮುಖಕ್ಕೆಲ್ಲ ಕ್ರೀಮ್ ಹಾಕ್ಕೊಂಬಿಡ್ತು, ಪೌಡ್ರ್ ಹಾಕ್ಕೊಂಬಿಡ್ತು, ಮತ್ತು ಬೊಟ್ಟಿಕ್ಕೊಂಬಿಟ್ಟೈತೆ. ಅವರಮ್ಮ ಬೊಟ್ಟಿಕ್ಕೆ ಅವಳೆ, ಪೌಡ್ರ್ ಹಾಕಿ ಬೊಟ್ಟಿಕ್ಕೆ ಅವಳೆ, ಕ್ರೀಮ್ ಹಾಕ್ಕೊಂಡಿದ್ದಾಳೆ, ಬೆಳ್ಳಗಾಗಿದ್ದಾಳೆ ನಮ್ಮ ಆನಂದ್ ಸೂರ್ಯಮ್ಮ. ಆನಂದ್ ಸೂರ್ಯಮ್ಮ ಬೆಳ್ಳಗಾಗ್ಯಾಳೆ ಪೌಡ್ರ್ ಹಾಕ್ಕೊಂಡು, ಟೀ ಶರ್ಟ್ ಹಾಕ್ಕೊಂಡು. ಏಯ್ I I I I, ನೋಡಲ್ಲಿ ನೋಡಲ್ಲಿ ನೋಡಲ್ಲಿ, ಎಲ್ಲ ನೋಡ್ತಾರೆ ನಿನ್ನ ವಿಡಿಯೋ ಎಲ್ಲನೂ. ತಲೆ ಬಾಚ್ಕೊಂಡೈತೆ. ಅಯ್ಯೋ, ಬಾಳೆಹಣ್ಣು ತಿಂತು, ದೋಸೆ ತಿಂತು, ಮಸಾಲೆ ದೋಸೆ ತಿಂತು, ಬಾಳೆಹಣ್ಣು ತಿಂತು, ಹಾಲು ಕುಡೀತು. ಹಾಂ ಹಾಂ, ನೋಡಿಲ್ ನೋಡಿಲ್ ನೋಡಿಲ್.
ನಮ್ಮ ಗುಂಡ, I I I, ಮುಸ್ಸಜ್ಜಿ ಇಬ್ರು ಬೆಳಗ್ಗೆ ಎದ್ದು ಏನು ಕೆಲಸ ಮಾಡಲ್ಲ, ಆಟ ಆಡ್ತಾ ಕುತ್ಕೊಂತಾರೆ ಇಬ್ರು. ಯಾವಾಗ್ಲೂ ಆಟ ಆಡ್ತಾ ಇರ್ತಾರೆ, ಅದೇ ಕೆಲಸ ಅವರಿಬ್ರದ್ದು.
ನೋಡು, ನಾವಿಬ್ರು ಫೋಟೋ ತಕೊಳ್ಳೋಣ. ಹಾಂ, ಫೋಟೋ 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 ತಕೊಂಡಿದ್ದೀವಿ. ಹಾಯ್ ಆನಂದ್ ಸೂರ್ಯ ಅಜ್ಜಿ, ಇಲ್ಲ ನೋಡು, ನೋಡಿಲ್ಲಿ, ಇಲ್ಲ ಫೋಟೋ ತೆಗಿತೈತೆ ನೋಡು ಅಜ್ಜಿ. ಓಯ್ ಓಯ್ ಓಯ್, ಆನಂದ್ ಸೂರ್ಯನು ಅಜ್ಜಿ ಫೋಟೋ ತಕ್ಕಂತ ಇದ್ದಾರೆ, ವಿಡಿಯೋ ಮಾಡ್ಕೊಂತ ಇದ್ದಾರೆ.
ಅಜ್ಜಿ.
ಆ ಆ ಆ ಆ ಆ. ನೋಡಿಲ್ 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 ನೋಡಿಲ್, ನಮ್ಮ ಆನಂದ್ ಸೂರ್ಯ ಜಾಣ.